ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ನಾಳೆ ಅಕ್ಷಯ ತೃತೀಯ ಇರುವುದರಿಂದ ಅಕ್ಷಯ ಪಾತ್ರೆಯ ಪೂಜೆಯ ವಿಧಾನ ಮತ್ತು ಲಕ್ಷ್ಮೀನಾರಾಯಣರ ಪೂಜೆ ಮತ್ತು ಕುಬೇರ ಲಕ್ಷ್ಮೀ ಪೂಜೆ ಹೇಗೆ ಮಾಡುವುದನ್ನು ನೋಡೋಣ ವೀಕ್ಷಕರೇ. ಅಕ್ಷಯ ತೃತೀಯ ದಿನದಂದು ಲಕ್ಷ್ಮೀನಾರಾಯಣರ ಪೂಜೆ ಮಾಡುವುದರಿಂದ ಏನು ಫಲ ಸಿಗುತ್ತದೆ ಅನ್ನೋದು ನೋಡೋಣ ವೀಕ್ಷಕರೇ. ಅಕ್ಷಯ ತೃತೀಯ ದಿನದಂದು ಸಿರಿವಂತನಾದ ಕುಬೇರನು ಆ ದಿನ ಪೂಜೆ ಮಾಡುವುದರಿಂದ ಅವನು ಇನ್ನೊಬ್ಬರಿಗೆ ಸಾಲ ಕೊಡುವಂಥವನಾದನು. ಅದೇ ರೀತಿ ಸುಧಾಮನು ಬಡತನದಲ್ಲಿರುವಾಗ ಈ ದಿನ ಕೃಷ್ಣನು ಭೇಟಿ ಆಗಲಿಕ್ಕೆ ಬಂದಿರುವುದರಿಂದ ಅವನು ಸಿರಿವಂತನಾದನು. ಅದೇ ರೀತಿ ಭೂಲೋಕದಲ್ಲಿರುವ ನಾವು ಸಹ ಆತನ ಪೂಜೆ ಮಾಡಿಬಿಟ್ಟು, ಕುಬೇರನ ಪೂಜೆ ಮಾಡಿಬಿಟ್ಟು, ಲಕ್ಷ್ಮೀನಾರಾಯಣರ ಪೂಜೆ ಮಾಡಿಬಿಟ್ಟು ಸಮೃದ್ಧಿ ಜೀವನವನ್ನು ನಡೆಸೋಣ. ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಬಾರದು ಅಂತ ಹೇಳಿ ಈ ಪೂಜೆಯನ್ನು ಮಾಡಬೇಕು. ಈ ಪೂಜೆ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಮತ್ತು ಧನಧಾನ್ಯದ ಸಮೃದ್ಧಿ ಮನೆಯಲ್ಲಿ ಆಗುತ್ತದೆ ಅಂತ ಹೇಳ್ಬೋದು. ತುಂಬ ಸರಳವಾಗಿರುವ ಈ ಪೂಜೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಗಣಪತಿ ಪೂಜೆ ಮಾಡಬೇಕು. ಗಣಪತಿಯ ಪೂಜೆ ನಂತರವೇ ಉಳಿದ ಪೂಜೆ ಮಾಡಬೇಕು. ಪ್ರತಿ ಪೂಜೆಯಲ್ಲಿ ಇಲ್ಲಿ ನೋಡಿ, ಒಂದು ಬೆಳ್ಳಿ ಗಣಪತಿಯನ್ನು ಇಟ್ಕೊಂಡಿದ್ದೀನಿ ನಾನು, ಅದನ್ನೇ ಪೂಜೆ ಮಾಡ್ದೆ ಇವಾಗ. ಅದಕ್ಕೆ ಕೆಂಪು ಹೂಗಳನ್ನು ಏರಿಸಬೇಕು. ಪೂಜೆ ಮಾಡಿಬಿಟ್ಟು ಕೆಂಪು ಹೂಗಳನ್ನು ಏರಿಸಿಬಿಟ್ಟು ಅವು ಬೆಲ್ಲ ಕೊಬ್ಬರಿ ನೈವೇದ್ಯ ಮಾಡಬೇಕು ಮತ್ತು ದಕ್ಷಿಣೆ ಇಡಬೇಕು. ದಕ್ಷಿಣೆ ಇಟ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ನಂತರ ಲಕ್ಷ್ಮೀನಾರಾಯಣರ ಪೂಜೆ ಮಾಡಬೇಕು. ಲಕ್ಷ್ಮೀನಾರಾಯಣ ಪೂಜೆ ಮಾಡುವಲ್ಲಿ ನಾನು ಇಲ್ಲಿ ತಿರುಪತಿ ತಿಮ್ಮಪ್ಪನ ಮೂರ್ತಿ ಇದೆ, ಅದರ ಜೊತೆ ಪದ್ಮಾವತಿ ಮತ್ತು ಲಕ್ಷ್ಮಿ ಇದ್ದಾರೆ, ಆ ಮೂರ್ತಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಕೃಷ್ಣನ ಮೂರ್ತಿ ಮತ್ತು ಲಕ್ಷ್ಮೀ ಮೂರ್ತಿಯನ್ನು ಇಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿರುವುದರಿಂದ ಇವರ ಪೂಜೆ ಮಾಡಬೇಕು. ನಾರಾಯಣನಿಗೆ ಹಳದಿ ಹೂವನ್ನು ಏರಿಸಬೇಕು. ಪೂಜೆ ಮಾಡಿಬಿಟ್ಟು ಲಕ್ಷ್ಮಿಗೆ ಮಲ್ಲಿಗೆ ಹೂವು ಮತ್ತು ಗುಲಾಬಿ ಹೂಗಳನ್ನು ಏರಿಸಬೇಕು. ತುಂಬ ಶ್ರೇಷ್ಠ. ಇಷ್ಟು ಮಾಡಿಬಿಟ್ಟು ನಂತರ ಕುಬೇರ ಯಂತ್ರವನ್ನು ಪೂಜೆ ಮಾಡಬೇಕು. ಕುಬೇರ ಯಂತ್ರದ ಪೂಜೆಯು ಅಷ್ಟೇ ಸರಳವಾಗಿದೆ. ಈ ರೀತಿ ರಂಗೋಲಿ ಹಾಕಿಬಿಟ್ಟು 9 ಚೌಕಗಳ ರಂಗೋಲಿ ಹಾಕಿಬಿಟ್ಟು ಅದರಲ್ಲಿ ಈ ನಂಬರ್ಗಳನ್ನೇ ಬರಬೇಕು. ನಂಬರ್ಗಳನ್ನು ಸಂಖ್ಯೆಗಳನ್ನು ತಪ್ಪಾಗಿ ಬರುವುದರಿಂದ ನಮಗೆ ಅಪಶಕುನ ಆಗುತ್ತದೆ. ಈ ರೀತಿ ನಂಬರ್ಗಳನ್ನು ಬರೆದುಬಿಟ್ಟು ಯಾವ ಕೋಣೆಯಲ್ಲಿ ಯಾವ ನಂಬರ್ ಇದೆ ಅನ್ನೋ ನೋಡಿಕೊಂಡು ಬರೆಯಬೇಕು. ನಂತರ ಇದನ್ನು ಪೂಜೆ ಮಾಡಿದ ನಂತರ ಇಲ್ಲಿ ಕುಬೇರ ಯಂತ್ರ ರಂಗೋಲಿ ಇದೆ, ಈ ಕುಬೇರ ರಂಗೋಲಿ ಪೂಜೆ ಮಾಡಬೇಕು. ಕುಬೇರ ರಂಗೋಲಿ ಪೂಜೆ ಮಾಡಿಬಿಟ್ಟು ಹೂವನ್ನು ಏರಿಸಿಬಿಟ್ಟು ಇದರ ಮೇಲೇ ಅಕ್ಷಯ ಪಾತ್ರೆಯನ್ನು ಇಡಬೇಕು. ಅಕ್ಷಯ ಪಾತ್ರೆಯಲ್ಲಿ ಏನೇನು ಹಾಕ್ತೀವಿ ಅಂತ ನೋಡೋಣ ಬನ್ನಿ. ಅಕ್ಷಯ ಪಾತ್ರೆ ಸಮೃದ್ಧಿ ಕೊಡುವಂತಹ ಪಾತ್ರೆ ಆಗಿರುವುದರಿಂದ ಇದರಲ್ಲಿ ನೋಡಿಕೊಂಡೇ ಹಾಕಬೇಕು. ಕೆಲವು ಜನ ಉಪ್ಪನ್ನು ಹಾಕ್ತಾರೆ, ಉಪ್ಪನ್ನು ಹಾಕಬಾರದು. ಉಪ್ಪನ್ನು ಸಾಲ ತೀರಿಸಲಿಕ್ಕೆ ಮಾತ್ರ ಬಳಸಲಾಗುತ್ತದೆ, ಋಣಬಾಧೆ ತೀರಿಸಲಿಕ್ಕೆ ಮಾತ್ರ ಬಳಸಲಾಗುತ್ತದೆ. ಅದಕ್ಕಾಗಿ ಯಾವುದಾದ್ರೂ ಧಾನ್ಯವನ್ನು ಹಾಕಬಹುದು. ಕುಬೇರನಿಗೆ ಹವೀಜ ಅಥವಾ ಕೊತ್ತಂಬರಿ ಬೀಜ ಸಂಬಂಧ ಇರುವುದರಿಂದ ಕೊತ್ತಂಬರಿ ಬೀಜ ಹಾಕಬೇಕು, ಅದು ತುಂಬ ಒಳ್ಳೆಯದು.
ನಂತರ ಅದರ ಜೊತೆಗೆ ಕಮಲಾಕ್ಷಿ ಬೀಜ ಮತ್ತು 2 ಗೋಮತಿ ಚಕ್ರವನ್ನು ಇಡ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಮತ್ತೇನಾದರೂ ಇದ್ದರೆ ಇಡಬಹುದು. ಅದರ ಜೊತೆಗೆ ಹಣವನ್ನು ಒಂದು ಸ್ವಲ್ಪ ಇಡಬೇಕು. ಧನ ಧಾನ್ಯ ಎರಡು ಬೇಕಾಗುವುದರಿಂದ ಎರಡನ್ನೂ ಇಡಬೇಕು. 9 ತುಪ್ಪದ ಬತ್ತಿಗಳನ್ನು ಬೆಳಗಲೇಬೇಕು ಲಕ್ಷ್ಮೀನಾರಾಯಣರಿಗೆ. ಬೆಳಗ್ಬಿಟ್ಟು ನೈವೇದ್ಯ ಮಾಡಬೇಕು. ನೈವೇದ್ಯ ಮನೆಯಲ್ಲಿ ಏನು ಮಾಡಿರ್ತೀವಿ ಅದನ್ನು ಮಾಡಬಹುದು. ಪಾನಕ ಮಾಡ್ಬೋದು, ಕೋಸಂಬರಿ ಮಾಡ್ಬೋದು. ನಂತರ ಉಡಿಯನ್ನು ಇಡಬೇಕು ಲಕ್ಷ್ಮೀ ದೇವಿಗೆ. 5 ಹಣ್ಣುಗಳನ್ನು ಇಟ್ಬಿಟ್ಟು ಅದರ ಜೊತೆಗೆ ಮನೆಯಲ್ಲಿರುವ ಯಾವುದಾದ್ರೂ ಹಣ್ಣುಗಳನ್ನು ಇಟ್ಬಿಟ್ಟು ಉಡಿಯನ್ನು ಮಾಡಬೇಕು. ಈ ರೀತಿ ತುಂಬ ಸರಳವಾಗಿರುವ ಈ ಪೂಜೆಯನ್ನು ಮಾಡಿಬಿಟ್ಟು ಸಮೃದ್ಧಿ ಜೀವನ ನಡೆಸಲಿಕ್ಕೆ ದಾರಿ ಮಾಡಿಕೊಡುತ್ತದೆ ಅಂತ ಹೇಳ್ಬೋದು ಅಕ್ಷಯ ತೃತೀಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.